ನನ್ನ ಹೆಸರು ಪುನೀತ್ ಶಂಕರ್ ಅಂತ. ಈ ವರ್ಷದ UPSC ಪರೀಕ್ಷೆಯಲ್ಲಿ 795ನೇ ರ್ಯಾಂಕ್ ಸಿಕ್ಕಿದೆ. ಸೊ ಸರ್, ಇದು ನಂದು 5ನೇ ಅಟೆಂಪ್ಟು. ಸೊ ಇದಕ್ಕಿಂತ ಮುಂಚೆ ಒಂದ್ಸರಿ ಮೇನ್ಸ್ ಆಲ್ರೆಡಿ ಬರ್ದಿದ್ದೆ. ಸೊ ಇದು ಸೆಕೆಂಡ್ ಮೇನ್ಸು ಮತ್ತು ಫಸ್ಟ್ ಇಂಟರ್ವ್ಯೂ. ಸೊ ಆ ಕಾಲೇಜಲ್ಲಿ ಆ ಇನ್ಸಿಡೆಂಟು ತುಂಬ ಮೋಟಿವೇಟ್ ಆಯಿತು. 99% ಏನು ಓದಬೇಕು ಅಂತಕ್ಕಿಂತ ಜಾಸ್ತಿ ಏನು ಓದಬಾರ್ದು ಅಂತ ಗೊತ್ತಿರಬೇಕು. ಸೊ ಆ್ಯಾವ್ರೇಜಾಗಿ ಒಂದು 10ರಿಂದ 11 ಅವರು ದಿನಕ್ಕೆ ಆಗ್ತಿತ್ತು. ಕನ್ನಡಲ್ಲಿ ಬರಿಬೋದು, ಕನ್ನಡ ಮೀಡಿಯಮಲ್ಲಿ ಬರಿಬೋದು, ಬಟ್ ಮೇಕ್ ಶೋರ್ ಇಂಗ್ಲೀಷ್ನ ನಾವೆಲ್ಲೂ ಇಗ್ನೋರ್ ಮಾಡಬಾರ್ದು. ನನ್ನ ಮೇನ್ಸ್ ಸೆಂಟ್ರ್ ಎಲ್ಲಿತ್ತು ಅಲ್ಲೇ ಒಂದು ಹೋಟೆಲಲ್ಲಿ ಇದ್ದೆ. ಈ ಎಕ್ಸಾಮ್ಗೆ ಒಂದು ಗುರು ಇತ್ತು ಅಂದರೆ ಸುಲಭವಾಗಿ ನಾವು ಮುಂದ್ಗಡೆ ಹೋಗ್ತೀವಿ. ಎಲ್ಲರೂ ಕೆಲಸ ಹುಡುಕ್ತಿದ್ದಾರೆ, ಮದುವೆ ಆಗ್ತಿದ್ದಾರೆ, ಅಬ್ರಾಡ್ಗೆ ಹೋಗ್ತಿದ್ದಾರೆ. ನಾವಿಲ್ಲಿ ದಿನ ಬಂದು ಹತ್ತತ್ತು ಅವರ್ ಓದ್ತಿದ್ದೀವಿ. ಬೆಂಗಳೂರು ವಾಟರ್ ಕ್ರೈಸಿಸ್, ಇವಾಗ ತುಂಬ ನೀರಿನ ಪ್ರಾಬ್ಲಮ್ ಇದೆ. ನೀರಿನ ಪ್ರಾಬ್ಲಮ್ಗೆ ಮುನ್ಸಿಪಲ್ ಕಮಿಷನರ್ ಆಗಿ ನೀವೇನು ಮಾಡ್ತೀರಾ ಅಂತ ಕೇಳಿದ್ರು. ರಾಮೇಶ್ವರಂ ಕ್ಯಾಫೆಲಿ ಏನು ಬಾಂಬ್ ಬ್ಲಾಸ್ಟ್ ಆಗಿತ್ತು ಅದೇ ಟೈಮಲ್ಲಿ ಆಗಿತ್ತು, ಇಂಟರ್ವ್ಯೂ ಟೈಮಲ್ಲಿ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಕೇಳಿದ್ರು. ನನ್ನ ಹೆಸರು ಪುನೀತ್ ಶಂಕರ್ ಅಂತ. ಈ ವರ್ಷದ UPSC ಪರೀಕ್ಷೆಯಲ್ಲಿ 795ನೇ ರ್ಯಾಂಕ್ ಸಿಕ್ಕಿದೆ. ಸೊ ತುಂಬ ಖುಷಿ ಆಗ್ತಿದೆ ಸರ್. 6 ವರ್ಷ ಓದಿದ್ದೀವಿ. ಸೊ ಕಷ್ಟಪಟ್ಟು ಕೊನೆಗೂ ಪ್ರಯತ್ನ ಫಲ ಆಗಿದೆ. ಸೊ ತುಂಬ ಖುಷಿ ಆಗ್ತಿದೆ, ಮನೇಲಿ ಎಲ್ಲರೂ ಸಂತೋಷ ಪಡ್ತಿದ್ದಾರೆ.
ಓಕೆ, ಎಷ್ಟನೇ ಅಟೆಂಪ್ಟ್?
ಸೊ ಸರ್, ಇದು ನಂದು 5ನೇ ಅಟೆಂಪ್ಟು. ಸೊ ಇದಕ್ಕಿಂತ ಮುಂಚೆ ಒಂದ್ಸರಿ ಮೇನ್ಸ್ ಆಲ್ರೆಡಿ ಬರ್ದಿದ್ದೆ. ಸೊ ಇದು ಸೆಕೆಂಡ್ ಮೇನ್ಸು ಮತ್ತು ಫಸ್ಟ್ ಇಂಟರ್ವ್ಯೂ ಆ್ಯಂಡ್ ಈ ಸರಿ ರ್ಯಾಂಕ್ ಬಂದಿದೆ ಸರ್.
ಓಕೆ ಸರ್, ಮತ್ತು ನಿಮ್ಮ ಊರು ಮತ್ತು ಪೇರೆಂಟ್ಸು ಮತ್ತು ಪ್ರೈಮರಿ ಹೈಯರಿ ಯಾವ ರೀತಿ ಆಗಿದೆ ಅಂತ, ಎಲ್ಲಿ ಆಗಿದೆ ಏನಂತ ಸರ್?
ಸರ್, ನಮ್ಮ ತಂದೆಯವ್ರ ಊರು ಬಂದ್ಬಿಟ್ಟು ಮಂಡ್ಯ, ನಮ್ಮ ಅಮ್ಮನ ಊರು ಬಂದ್ಬಿಟ್ಟು ಇದೆ ಬೆಂಗಳೂರೇ. ಸೊ ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಸ್ಕೂಲಿಂಗ್ ಎಲ್ಲ ಇಲ್ಲೇ ಬೆಂಗಳೂರಲ್ಲೇ ಆಗಿತ್ತು. ಸೊ ನಾನು 10th standard ಮುಗಿಸಿದ್ದು ಬಾಲ್ಡ್ವಿನ್ ಬಾಯ್ಸ್ ಹೈಸ್ಕೂಲಲ್ಲಿ, PUC ಮುಗಿಸಿದ್ದು ಕ್ರೈಸ್ಟ್ ಜೂನಿಯರ್ ಕಾಲೇಜಲ್ಲಿ, ಮತ್ತು ಸಿವಿಲ್ ಇಂಜಿನಿಯರಿಂಗ್ ಮಾಡಿದ್ದೀನಿ ದಯಾನಂದ ಸಾಗರ್ ಕಾಲೇಜ್ ಆಫ್ ಇಂಜಿನಿಯರಿಂಗಲ್ಲಿ. ಸೊ ಅದಾದಮೇಲೆ ಇಂಜಿನಿಯರಿಂಗ್ ಆದ ತಕ್ಷಣ 2018ರಿಂದ ಡೈರೆಕ್ಟಾಗಿ UPSCಗೆ ಪ್ರಿಪರೇಷನ್ಗೆ ಅಂತಲೇ ಬಂದಿದ್ದೀನಿ ಸರ್.
UPSC ಯಾವ ರೀತಿ ನಿಮ್ಗೆ ಗೊತ್ತಾಯ್ತು ಅಂತ ಸರ್, ಹಿಂಗೊಂದು ಎಕ್ಸಾಮ್ ಇದೆ ಮತ್ತು ತಯಾರಿ ಯಾವ ರೀತಿ ಸ್ಟಾರ್ಟ್ ಮಾಡಿದ್ರಿ ಅಂತ ಸ್ಟಾರ್ಟಿಂಗಿಂದ?
ಒಂದು ಇನ್ಸಿಡೆಂಟ್ ಆಯಿತು. ಆ್ಯಕ್ಚುಲಿ ನಾನು ಕನ್ಫ್ಯೂಸ್ ಏನಾಗಿದ್ದೆ ಅಂದರೆ ಗೇಟ್ ಎಕ್ಸಾಮ್ ಬರೀಬೇಕಾ ಅಥವಾ UPSC exam ಬರೀಬೇಕಾ ಅಂತ. ನಂದು ಒಬ್ಬರು ಟೀಚರ್ ಇದ್ದರು, ಅವರು ಆ್ಯಕ್ಚುಲಿ UPSCಗೆ ಪ್ರಿಪೇರ್ ಆಗ್ತಿದ್ರು. ಸೊ ಅವ್ರು ಹೇಳಿದ್ರು, ಒಂದು UPSC exam ಆದರೆ ಯಾವ್ಯಾವುದು ಪೊಸಿಷನ್ ಸಿಗುತ್ತೆ, ಆ ಪೊಸಿಷನಲ್ಲಿ ಎಷ್ಟು ಪವರ್ ಇರುತ್ತೆ, ಜನಕ್ಕೆ ಎಷ್ಟು ಹೆಲ್ಪ್ ಮಾಡ್ಬೋದು. ಸೊ ಈ ಪರ್ಟಿಕ್ಯುಲರ್ ಮಾತು ಕೇಳಿದಾಗ I felt that okay fine, ಇದು ಒಂದು ಕೆಲಸ ನಾನು ಮಾಡಬಲ್ಲೆ ಅಂತ ನಂಗೆ ಅನಿಸ್ತು ನನಗೆ. ಸೊ ಅವತ್ತಿಂದ ಏನು ಗೇಟ್ ಅಂತ ಅಂದ್ಕೊಂಡಿದ್ದೆ ಅದನ್ನ ಬಿಟ್ಬಿಟ್ಟು UPSC ಕಡೆಗೆ ಬಂದೆ. ನನ್ನ ಕಾಲೇಜಲ್ಲಿ ಇರಬೇಕಾದ್ರೆ ಒಂದಿನ ನಾನು ಲಂಚ್ ಟೈಮಲ್ಲಿ ಆಚೆ ಬರಬೇಕಾದ್ರೆ I saw particular visual. So ಅಲ್ಲಿ ಏನಾಗಿತ್ತು ಅಂದರೆ, ಒಬ್ಬರು ತುಂಬ ವಯಸ್ಸಾಗಿರೋರು ಅರ್ಧಂಬರ್ಧ ಬಟ್ಟೆ ಹಾಕ್ಕೊಂಡಿದ್ರು. ಅವ್ರಿಗೆ ಆಬ್ವಿಯಸ್ಲಿ ಮನೆ ಇರಲಿಲ್ಲ ಅಂತ ಅನಿಸುತ್ತೆ. ಸೊ ಅವರು ಕಸದ ತೊಟ್ಟಿಲಿ ಊಟ ಹುಡುಕ್ತಿದ್ರು. ಯಾರೋ ಒಬ್ಬರು ಬಂದ್ಬಿಟ್ಟು ಒಂದು ಪ್ಯಾಕೆಟಲ್ಲಿ ಊಟ ಕೊಟ್ಟರು ಅವ್ರಿಗೆ. ಆ್ಯಂಡ್ ಅವ್ರು ಇನ್ನೇನೋ ಇವ್ಗೆ ಎತ್ಕೊಳ್ಬೇಕಾಗಿತ್ತು, ಒಂದು ನಾಯಿ ಬಂದ್ಬಿಟ್ಟು ಆ ಪ್ಯಾಕೆಟ್ನ ಎತ್ಕೊಂಡು ಹೋಗ್ಬಿಡ್ತು. ಆ ದೃಶ್ಯ ಎಷ್ಟು ಏನೋ ಟಚಿಂಗ್ ಇತ್ತು ಅಥವಾ ಎಷ್ಟು ಮೂವ್ ಆಯಿತು ಅಂದರೆ, ದಟ್ ನಮ್ಮ ದೇಶದಲ್ಲಿ ಒಂದು ಕರೆಕ್ಟಾಗಿ ಮನೆ ಅಥವಾ ಊಟ ಒಂದಷ್ಟು ಜನಕ್ಕಿಲ್ಲ. ಈ ಕಡೆ ಅದು ನಾಯ್ದು ತಪ್ಪಿಲ್ಲ, ಈ ಕಡೆ ಆ ಪರ್ಟಿಕ್ಯುಲರ್ ಮನುಷ್ಯಂದು ತಪ್ಪಿಲ್ಲ. ಸೊ ಇಂಥ ಜನಕ್ಕೋಸ್ಕರ ಏನಾದರೂ ಮಾಡಬೇಕು. ಅದು ಒಂದು ಇನ್ಸಿಡೆಂಟು ದೇಶಕ್ಕೋಸ್ಕರ ನಾವು ಬಾಳಬೇಕು, ಸಮಾಜಕ್ಕೋಸ್ಕರ ಬಾಳಬೇಕು, ಅದು ಒಂದು ಸ್ವಲ್ಪ ಟ್ರಿಗರ್ ಮಾಡ್ತು. ಸೊ ಆ ಕಾಲೇಜಲ್ಲಿ ಆ ಇನ್ಸಿಡೆಂಟು ತುಂಬ ಮೋಟಿವೇಟ್ ಆಯಿತು to government sector ಬರೋದಕ್ಕೆ ಅಥವಾ UPSC exam ಕಡೆ ತಿರುಗಿ ನೋಡೋದಕ್ಕೆ.
ಏನು ಓದ್ಬೇಕು ಅನ್ನೋದು ಕನ್ಫ್ಯೂಸ್ ಇರುತ್ತೆ ಸರ್. ನಿಮ್ಮ ತಯಾರಿ ಯಾವ ರೀತಿ ಸ್ಟಾರ್ಟ್ ಆಯ್ತು UPSCಗೆ ಅಂತ?
ಸರ್, ಬುಕ್ಸ್ ಹೇಳೋಕ್ಕಿಂತ ಮುಂಚೆ ನಾನು ಒಂದೇನು ವಿಷಯ ತಿಳಿಸ್ಬೇಕು ಅಂದರೆ, ಈ ಎಕ್ಸಾಮಲ್ಲಿ 99% ಏನು ಓದಬೇಕು ಅಂತಕ್ಕಿಂತ ಜಾಸ್ತಿ ಏನು ಓದಬಾರ್ದು ಅಂತ ಗೊತ್ತಿರಬೇಕು. ಈ ಎಕ್ಸಾಮಲ್ಲಿ ಯಾರು ತುಂಬ ಕಮ್ಮಿ ಮಿಸ್ಟೇಕ್ಸ್ ಮಾಡ್ತಾರೆ, ಶೀಘ್ರದಲ್ಲಿ ಅವರು ಎಕ್ಸಾಮ್ನ ಕ್ಲಿಯರ್ ಮಾಡ್ತಾರೆ. ಸೊ ಆದಷ್ಟು ಏಮ್ ಬಂದ್ಬಿಟ್ಟು ಕರೆಕ್ಟು ಡೈರೆಕ್ಷನು, ಕರೆಕ್ಟ್ ಮೆಂಟರ್ಶಿಪ್ಪು, ಏನು ಪುಸ್ತಕಗಳನ್ನ ಓದಬೇಕು, ಹೆಂಗೆ ಓದಬೇಕು, ಯಾಕೆ ಓದ್ತಿರ್ಬೇಕು ಅಂತ ಗೊತ್ತಿರಬೇಕು. ಸೊ ಪುಸ್ತಕಗಳು ಬಂದಾಗ ಬೇಸಿಕ್ NCERT ನಾವು ನಮ್ಗೆ ಏನೂ ಗೊತ್ತಿಲ್ಲ ಅಂದರೆ NCERT ಓದಲೇಬೇಕು. ಆಮೇಲೆ ಪಾಲಿಟಿಗೆ ಲಕ್ಷ್ಮೀಕಾಂತ್ ಇದೆ, ಮಾಡರ್ನ್ ಹಿಸ್ಟ್ರಿಗೆ ಸ್ಪೆಕ್ಟ್ರಮ್ ಇದೆ, ಅದ್ರ ಮೇಲೆ ಇಕಾನಮಿಗೆ ಬುಕ್ಸ್ಗಳು ವೇರಿ ಆಗುತ್ತೆ, ಯಾವುದೋ ಒಂದು ಸ್ಟ್ಯಾಂಡರ್ಡ್ ಬುಕ್ ಅಂತ ಇಲ್ಲ. ಬಟ್ ಅದು ನಮ್ಮ ಯೂಟ್ಯೂಬಲ್ಲಿ ಆಗಿರ್ಬೋದು ಅಥವಾ ಏನೋ ಪುಸ್ತಕ ಆಗಿರ್ಬೋದು, ಇದು ಯಾವುದೋ ಒಂದು ಸ್ಟ್ಯಾಂಡರ್ಡ್ ಇಲ್ಲ. ಸೊ ಇಕಾನಮಿ ಹಂಗೆ ಪ್ರಿಪೇರ್ ಆಗ್ಬೋದು. ಸೊ ಸೈನ್ಸ್ ಆ್ಯಂಡ್ ಟೆಕ್ಕು ಮತ್ತು ಎನ್ವೈರ್ಮೆಂಟು ಮೇಜರ್ಲಿ ಅದನ್ನ ಬಂದ್ಬಿಟ್ಟು ನಾವು ಕರೆಂಟ್ ಅಫೇರ್ಸಲ್ಲಿ ಪ್ರಿಪೇರ್ ಆಗ್ತೀವಿ. ಆಮೇಲೆ ಯಾವುದಾದ್ರೂ 2 ನ್ಯೂಸ್ ಪೇಪರ್ ತೊಗೋಬೋದು, ಇಂಡಿಯನ್ ಎಕ್ಸ್ಪ್ರೆಸ್ ಆಗಲಿ ಅಥವಾ ಹಿಂದೂ ಆಗಲಿ, ಯಾವುದಾದ್ರೂ ನ್ಯೂಸ್ ಪೇಪರ್ ತೊಗೊಂಡು we can prepare current affairs ಅಷ್ಟು.
ವೇಳಾಪಟ್ಟಿ ಏನಾರು ಹಾಕೊಂಡಿದ್ರ ಸರ್ ಓದಕ್ಕೆ, ಇದು ಈ ಟೈಮಲ್ಲಿ ಇದನ್ನೇ ಓದ್ಬೇಕಂತ?
ಹೌದು ಸರ್, ನಂದು ಒಂದು ಸ್ಟ್ರಿಕ್ಟು ಡಿಸಿಪ್ಲಿನ್ ಯಾವಾಗಲೂ ಇರೋದು. ನಾನು early morning person. So every day almost 5:30 6 o'clock ಎದ್ದು ಸ್ಟಾರ್ಟ್ ಮಾಡಿಬಿಡ್ತಿದ್ದೆ. 7:30 ಅಷ್ಟೊತ್ತಿಗೆ ಬ್ರೇಕ್ಫಾಸ್ಟ್ ಮಾಡಿ 7:30 ಸ್ಟಾರ್ಟ್ ಮಾಡಿ ಒಂದು ಮಧ್ಯಾಹ್ನ 1 ಗಂಟೆವರೆಗೂ ಇದ್ದು, 1 ಗಂಟೆಯಿಂದ 3 ಗಂಟೆ ಬ್ರೇಕ್ ತೊಗೊಂಡು, 3 ಗಂಟೆಯಿಂದ ಮತ್ತೆ 6 ಗಂಟೆ ಮಾಡಿ 1 ಅವರ್ ವಾಕ್ ಮಾಡ್ಕೊಂಬಂದು 7 ಗಂಟೆಯಿಂದ 9 ಗಂಟೆ ಓದ್ಕೊಂಡು, ಆಮೇಲೆ ಟೈಮ್ ಒಂದು ಫಿಕ್ಸ್ ಆಗಿತ್ತು, 11 ಗಂಟೆ ಮಲಿಕೋಬೇಕು ಅಂದರೆ ಮಲಿಕೊಳ್ಳೇಬೇಕು. ಸೊ 11ರಿಂದ 5:30 ವಾಸ್ ಮಲಿಕೊಳ್ಳೋ ಟೈಮ್ ಅದು. ಇನ್ನು ಮಿಕ್ಕಿದ ಟೈಮೆಲ್ಲ ಮೋಸ್ಟ್ ಆಫ್ the time ನಾವು ಓದ್ತಿದ್ವಿ. ಸೊ ಆ್ಯಾವ್ರೇಜಾಗಿ ಒಂದು 10ರಿಂದ 11 ಅವರು ದಿನಕ್ಕೆ ಆಗ್ತಿತ್ತು.
ಓಕೆ ಸರ್, ಈಗ ಡಿಗ್ರಿ ಸ್ಟೂಡೆಂಟಿಗೆ ಏನು ಹೇಳ್ತೀರಾ ಅಂತ ಸರ್? ಡಿಗ್ರಿಯಿಂದನೇ UPSCಗೆ ತಯಾರಿ ಮಾಡಿದರೆ ಅನುಕೂಲನಾ ಅಂತ?
ಹೌದು, ಈ ಎಕ್ಸಾಮಲ್ಲಿ ತುಂಬ ಟೈಮ್ ತೊಗೊಳುತ್ತೆ ಓದೋದಕ್ಕೆ. ಸೊ ಯೂಶಲಿ ಏನು ಮಾಡ್ತಾರೆ ಹುಡುಗರು ಅಂದರೆ, ಡಿಗ್ರಿ ಫುಲ್ ಎಂಜಾಯ್ ಮಾಡೋಣ, ಕಾಲೇಜ್ ಲೈಫ್ ಎಂಜಾಯ್ ಮಾಡೋಣ. ಇಂಜಿನಿಯರ್ಸ್ ಅಂತೂ ಇಂಜಿನಿಯರಿಂಗ್ ಆದಮೇಲೆ ಅವ್ರಿಗೆ ಗೊತ್ತಾಗೋದು ಏನು ಮಾಡಬೇಕು ಅಂತ. ಸೊ ಒಂದು ಥರ್ಡ್ ಇಯರಲ್ಲಿ ಇರಬೇಕಾದ್ರೆ ಅಥವಾ ಫೈನಲ್ ಇಯರ್ ಇರಬೇಕಾದ್ರೆ ಸ್ವಲ್ಪ ತಿಳ್ಕೊಬೇಕು ಅವರು ಏನೇನು ಕರಿಯರ್ ಚಾಯ್ಸ್ಗಳಿದೆ ಅಂತ. ಆ್ಯಂಡ್ ಇನ್ the final ಇಯರಲ್ಲೇ start ಮಾಡಿದ್ರೆ ಖಂಡಿತ ಅವರು ಫಸ್ಟ್ ಅಥವಾ ಸೆಕೆಂಡ್ ಅಟೆಂಪ್ಟಲ್ಲಿ ಡೆಫಿನೆಟ್ ಆಗಿ ಅವ್ರು ಎಕ್ಸಾಮ್ ಕ್ಲಿಯರ್ ಮಾಡ್ತಾರೆ. ಬಟ್ ಅದನ್ನ ಸ್ಟಾರ್ಟ್ ಮಾಡಬೇಕು ಅರ್ಲಿ. ಸೊ ಅವರು ಅವ್ರ ಟೀಚರ್ಸ್ನ ಕೇಳ್ಬೋದು ಅಥವಾ ಏನಾದರೂ ಎಲ್ಲೆಲ್ಲಿ ಮೆಂಟರ್ಶಿಪ್ ಮಾಡ್ತಿದ್ದಾರೆ ಈ ಎಕ್ಸಾಮ್ಗೋಸ್ಕರ, ಅಲ್ಲಿ ಬಂದು ಅಲ್ಲಿ ಪ್ರಿಪೇರ್ ಆಗ್ಬೋದು. ಸೊ ಅಲ್ಲಿ ಬಂದು they have to take that first step.
ಓಕೆ ಸರ್, ನೀವು ಎಲ್ಲಾದರೂ ತರಬೇತಿ ಪಡೆದಿದ್ರಾ ಸರ್ ಹೆಂಗೆ? ಮತ್ತು ತರಬೇತಿ ಬೇಕಾ ಅಂತ UPSC?
ನನ್ನ ಕೇಳಿದ್ರೆ ಮೋರ್ ಆಫ್ ನಮಗೆ ಒಂದು ಗೈಡೆನ್ಸ್ ಬೇಕು, ನಮಗೆ ಒಂದು ಡೈರೆಕ್ಷನ್ ಬೇಕು, ಅದಕ್ಕೋಸ್ಕರ ಬೇಕಾಗುತ್ತೆ. ಬಟ್ ಮೆಜಾರಿಟಿ ಆಫ್ ದೆಮ್ ನಿಮ್ಮ hard work, 85% or 90% is hard work ಹಾಕಬೇಕು. ಡೆಫಿನೆಟ್ಲಿ ಒಂದು ಗೈಡೆನ್ಸು, ಒಂದು ಮೆಂಟರ್ಶಿಪ್ ತುಂಬ ಅವಶ್ಯಕತೆ ಈ ಎಕ್ಸಾಮಲ್ಲಿ. ಈ ಎಕ್ಸಾಮ್ ಅಲ್ಲದೆ ಲೈಫಲ್ಲಿ ಏನೇ ಒಂದು ಮಾಡ್ತೀವಿ ಅಂದ್ರೂ ಒಂದು ಮೆಂಟರ್ಶಿಪ್, ಒಂದು ಗೈಡೆನ್ಸ್ ಬೇಕೇ ಬೇಕು. ಗುರು ಇಲ್ಲ ಅಂದರೆ ನೀನು ಯಾವುದೋ ವಸ್ತು ಅಥವಾ ಯಾವುದೇ ಗುರಿನ ತಲುಪೋದು ತುಂಬ ಕಷ್ಟ. ಸೊ ಒಂದು ಗುರುತು ತುಂಬ ಅವಶ್ಯಕತೆ ಈ ಎಕ್ಸಾಮ್ಗಂತೂ ಇದೆ. ಸೊ ಆ ಗುರುನ ಪಡೆದು ಅವ್ರು ಏನು ಹೇಳ್ತಾರೆ ಆ ಮಾತನ್ನ ಕೇಳಿ ಕಷ್ಟಪಟ್ಟು ಓದಿದ್ರೆ ಡೆಫಿನೆಟಾಗಿ ಎಕ್ಸಾಮ್ ಕ್ಲಿಯರ್ ಆಗುತ್ತೆ.
ನಿಮ್ಮ ಸ್ಟಡಿ ಮೇನ್ಸ್ ಟಾರ್ಗೆಟ್ ಮಾಡಿತ್ತಾ ಏನು, ಮೊದಲು ಪ್ರಿಲಿಮ್ಸ್ ಆದಮೇಲೆ ಮೇನ್ಸ್ ಮಾಡೋಣ ಅಂತ ಮೈಂಡ್ ಸೆಟ್ ಇತ್ತ ಅಂತ ಸರ್?
ಇಲ್ಲ ಸರ್, ನನ್ನ ಫಸ್ಟ್ ಅಟೆಂಪ್ಟಲ್ಲಿ ನಾನು ಮಾಡಿದ ತಪ್ಪೇ ಅದು ದಟ್ ನಾನು ಪ್ರಿಲಿಮ್ಸ್ಗೆ ಅಂತಲೇ ಮೇಜರ್ ಫೋಕಸ್ ಮಾಡಿದ್ದೆ. ಸೊ ನಾನು ಎಲ್ಲರಿಗೂ ಏನು ಮೇಜರಾಗಿ ಇಷ್ಟ ಹೇಳ್ಪಡ್ತೀನಿ ಅಂದರೆ, UPSC ಎಕ್ಸಾಮಲ್ಲಿ ನೀವು ಅದೇ ಒಂದು ಮಾತು ಹೇಳ್ತಾರೆ, ಪ್ರಿಲಿಮ್ಸು ನಿಮ್ಮನ್ನ IAS ಅಥವಾ IPS ಆಗೋಕ್ಕೆ ತಡಿಬೋದು, ಬಟ್ ನಿಮ್ಮನ್ನ IAS ಅಥವಾ IPS ಮಾಡೋದೇ ಮೇನ್ಸ್ ಎಕ್ಸಾಮು. ಸೊ ನಿಮ್ಮ ಮೇನ್ಸಲ್ಲಿ ಜಾಸ್ತಿ ಫೋಕಸ್, ಯಾಕಂದರೆ ಟೈಮ್ ಆಗಲಿ, ನಿಮ್ಮ ಸ್ಕಿಲ್ಸ್ ಆಗಲಿ, ತುಂಬ ಹಾರ್ಡ್ ವರ್ಕ್ ಆಗಲಿ ಮೇನ್ಸಿಗೆ ಜಾಸ್ತಿ ಹಿಡಿಯೋದು. ಪ್ರಿಲಿಮ್ಸ್ಗೆ ಅಷ್ಟು ಟೈಮ್ ಹಿಡಿಯಲ್ಲ. ಮೇ ಬಿ 25% ಪ್ರಿಲಿಮ್ಸ್ಗೆ ಹಿಡಿದ್ರೆ 75% ಮೇನ್ಸ್ಗೆ ಅದು. ಸೊ ನನ್ನ ಸೆಕೆಂಡ್ ಅಟೆಂಪ್ಟಿಂದ ನಾನು ಮೇಜರ್ ಫೋಕಸ್ ಮೇನ್ಸ್ ಮಾಡಿಕೊಂಡೆ, I start preparing.
Okay, ಈಗ ಕರೆಂಟ್ ಅಫೇರ್ಸ್ಗೆ ದಿನಪತ್ರಿಕೆಗಳು ಯಾವ ರೀತಿ ಓದಬೇಕು ಏನಂತ ಸರ್ ಸ್ಟೂಡೆಂಟ್?
ಸೊ ಇಂಗ್ಲೀಷ್ಗೆ ಆಗಿರ್ಬೋದು, ದ ಹಿಂದೂ ಓದ್ಬೋದು ಅಥವಾ ಇಂಡಿಯನ್ ಎಕ್ಸ್ಪ್ರೆಸ್ ಓದ್ಬೋದು, ಆನ್ಲೈನ್ ಆಗಿ ಓದ್ಬೋದು ಅಥವಾ ಆಫ್ಲೈನ್ ಓದ್ಬೋದು, ಏನಂತಾರೆ ಆಫ್ಲೈನ್ ಆಗು ಮಾಡ್ಕೊಂಡು ಓದ್ಬೋದು. ಅದು ಬಿಟ್ಟರೆ ಮೇಜರಾಗಿ UPSC ಎಕ್ಸಾಮಲ್ಲಿ ಇಂಟರ್ವ್ಯೂಗೋಸ್ಕರ ನಮಗೆ ಸ್ಟೇಟ್ ಲೋಕಲ್ ನ್ಯೂಸ್ ಬೇಕಾಗುತ್ತೆ. ಯಾವುದಾದ್ರೂ ಎರಡು ಪತ್ರಿಕೆ ಸಾಕು ಕನ್ನಡ ಲೋಕಲ್ ನ್ಯೂಸ್ ಓದೋದಕ್ಕೆ. But since UPSC is a national exam, ಅಲ್ಲಿ the English news paper ಸಾಕಾಗುತ್ತೆ.
ಪ್ರಿಪ್ರೇಷನ್ ಮಾಡೋರು ಆನ್ಲೈನ್ ಪ್ಲಾಟ್ಫಾರ್ಮ್ನ ಯಾವ ರೀತಿ ಯೂಸ್ ಮಾಡ್ಬೋದಂತ, ಆ್ಯಪು, ಯೂಟ್ಯೂಬು, ವಿಡಿಯೋಸು ಅದನ್ನು ಹೆಂಗಿದೆ ಅಂತ ಸರ್ ಮಟೀರಿಯಲ್?
ಸೊ ಮುಂಚೆ ಏನಾಗ್ತಿತ್ತು ಅಂದರೆ, ಎಕ್ಸಾಮ್ ಕೊಡಬೇಕಾದ್ರೆ ಯಾರಿಗೂ ಆನ್ಲೈನ್ ಸೋರ್ಸಸ್ ಇರ್ತಿರ್ಲಿಲ್ಲ. ಇವಾಗ ಪೂರ್ತಿ ಪ್ರಪಂಚ ನಮಗೆ ನಮ್ಮ ಮೊಬೈಲಲ್ಲೇ ಇದೆ, ಲ್ಯಾಪ್ಟಾಪಲ್ಲೇ ಇದೆ. ಸೊ ಮಕ್ಕಳಾಗಿರ್ಬೋದು ಅಥವಾ ಆಸ್ಪಿರೆಂಟ್ಸ್ ಆಗಿರ್ಬೋದು, ಅವ್ರು ಏನು ಜಾಸ್ತಿ ಮಾಡಬೇಕು ಅಂದರೆ ಗೂಗಲ್ನ ಮಾಡಬೇಕು. ಇವಾಗ ಏನಾದ್ರು ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ ಯೂಸ್ ಮಾಡ್ತಿದ್ದೀರಾ ಅಂದರೆ, ಯಾರೋ ಫ್ರೆಂಡ್ಸ್ ಮಾಡೋದು ಅಥವಾ ಯಾರೋ ಯಾವುದೋ ಆ್ಯಕ್ಟರು ಅಥವಾ ಆ್ಯಕ್ಟ್ರೆಸ್ನ ಫಾಲೋ ಮಾಡೋ ಬದಲು ಯಾವುದಾದ್ರು ಒಂದು ಸ್ಟ್ಯಾಂಡರ್ಡ್ ವರ್ಲ್ಡ್ ಬ್ಯಾಂಕ್ ಆಗಿರ್ಬೋದು, ವರ್ಲ್ಡ್ ಎಕನಾಮಿಕ್ ಫೋರಮ್ ಆಗಿರ್ಬೋದು, ವರ್ಲ್ಡ್ ಟ್ರೇಡ್ ಸೆಂಟರ್ ಆಗಿರ್ಬೋದು, ಇವ್ರನ್ನೆಲ್ಲ ಫಾಲೋ ಮಾಡ್ಕೊಂಬಂತು ಅಂದರೆ ಒಂದು ನಮ್ಗೆ ಎಕ್ಸಾಂಪಲ್ಸ್ ಇರುತ್ತೆ, ಇನ್ನೊಂದು ಕರೆಂಟ್ ಅಫೇರ್ಸು ನಮಗೆ ಡೈಲಿ ಸೋಷಿಯಲ್ ಮೀಡಿಯಲ್ಲೇ ಅದು ಅಪ್ಡೇಟ್ ಆಗ್ತಿರುತ್ತೆ. ಆ್ಯಂಡ್ ಬಟ್ ಒಂದೇನಂದರೆ ಅರ್ಥ ಮಾಡ್ಕೋಬೇಕು ಅಂದರೆ, ನಾವು ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಇಂಟರ್ನೆಟ್ನ ಯೂಸ್ ಮಾಡ್ಕೊಳ್ಳೋಕೆ ಗೊತ್ತಿರಬೇಕು ಹೊರತು ಅದು ನಮಗೆ ಡಿಸ್ಟ್ರಾಕ್ಷನ್ಸ್ ಆಗಬಾರ್ದು. ಡಿಸ್ಟ್ರಾಕ್ಷನ್ಸ್ ಆಗಿಬಿಟ್ರೆ ಈ ಎಕ್ಸಾಮಲ್ಲಿ ತುಂಬ ಹಿಂದೆಗಡೆ ಉಳ್ಕೊಂಬಿಡ್ತಾರೆ ಜನ.
ಓಕೆ ಸರ್, ಈಗ ಕನ್ನಡದಲ್ಲಿ ಪರೀಕ್ಷೆ ಬರೀಬೋದಾ ಮತ್ತು ಯಾವ್ಯಾವ ಪತ್ರಿಕೆನ ಕನ್ನಡದಲ್ಲಿ ಬರೀಬೋದಾ ಅಂತ ಸರ್?
ಕನ್ನಡಲ್ಲಿ ಡೆಫಿನೆಟಾಗಿ ಬರಿಬೋದು. ಬಟ್ ನಾನು ಒಂದು ಏನು ಎಲ್ಲರಿಗೂ ಒಂದು ಸೂಚನೆ ಅಥವಾ ಮೆಸೇಜ್ ಹೇಳ್ತೀನಿ ಅಂದರೆ, ನಮ್ಮ ಪ್ರಿಲಿಮ್ಸ್ ಬಂದ್ಬಿಟ್ಟು ಇಂಗ್ಲೀಷಲ್ಲಿರುತ್ತೆ. CSATಲ್ಲಿ ಇಂಗ್ಲೀಷ್ 28 ಕ್ವೆಶನು ಇಂಗ್ಲೀಷಲ್ಲಿರುತ್ತೆ. ಆ್ಯಂಡ್ the questions ಮೇನ್ಸಲ್ಲಿ ಬರೋದು ಇಂಗ್ಲೀಷಲ್ಲೇ ಇರುತ್ತೆ. ಸೊ ಕನ್ನಡಲ್ಲಿ ಬರಿಬೋದು, ಕನ್ನಡ ಮೀಡಿಯಮಲ್ಲಿ ಬರಿಬೋದು, ಬಟ್ ಮೇಕ್ ಶೋರ್ ಇಂಗ್ಲೀಷ್ನ ನಾವೆಲ್ಲೂ ಇಗ್ನೋರ್ ಮಾಡಬಾರ್ದು. ಸೊ ಎರಡೂ ಸಬ್ಜೆಕ್ಟು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಕನ್ನಡಲ್ಲಿ ಡೆಫಿನೆಟ್ಲಿ ಆಗ್ಬೋದು. ನಮಗೆ ಎಷ್ಟೊಂದು ಜನ ಈ ವರ್ಷನೇ ಎಷ್ಟೊಂದು ಜನ ಎರಡು ಮೂರು ಜನ ಕನ್ನಡಲ್ಲೇ ಪಾಸ್ ಮಾಡಿದ್ದಾರೆ. ಸೊ ಮುಂಚೆನೇ ಎಷ್ಟೊಂದು ಜನ ಆಗಿದ್ದಾರೆ. ಸೊ ಡೆಫಿನೆಟಾಗಿ not just Kannada, any regional language clear ಮಾಡ್ಬೋದು. So that is not a major issue. ಯಾರೂ ಅದಕ್ಕೆ ಎದುರ್ಕೊಳ್ಬೇಕಾಗಿಲ್ಲ. ರೂರಲ್ ಆಗಿರ್ಬೋದು ಅಥವಾ ಕನ್ನಡ ಇಂಗ್ಲೀಷ್ ಸ್ವಲ್ಪ ವೀಕ್ ಇರ್ಬೋದು, ಡೆಫಿನೆಟ್ಲಿ ಪ್ರಯತ್ನ ಮುಂದೆ ಏನು ಯಾವುದೂ ಥಿಂಗ್ ಕಷ್ಟ ಇಲ್ಲ.
ಓಕೆ, ನಿಮ್ಮ ಮೇನ್ಸ್ ಎಕ್ಸಾಮ್ದು ರೈಟಪ್ ಯಾವ ರೀತಿ ಫಾಲೋ ಮಾಡಿದ್ರಿ ಅಂತ ಸರ್? ಏನಾದ್ರು ಸ್ಟ್ರಾಟಜಿ ಇತ್ತಾ ಏನಂತ?
ಸರ್, ಮೇನ್ಸು ಸಿನ್ಸ್ ನನ್ನ ಎರಡನೇ ಮೇನ್ಸ್ ಬರ್ತಿದೆ, ನಾನು ಸ್ವಲ್ಪ ಆಲ್ರೆಡಿ ಸ್ಟ್ರಾಟಜೈಸ್ ಮಾಡಿದೆ ಹೆಂಗೆ ಮಾಡಬೇಕು ಅಂತ. ಏನೇನು ಪ್ರಾಬ್ಲಮ್ ಆಗಿತ್ತು ಫಸ್ಟ್ ಮೇನ್ಸಲ್ಲಿ, ಈ ಮೇನ್ಸಲ್ಲಿ ಏನೇನು ಮಾಡಬೇಕು ಅಂತ ಆಲ್ರೆಡಿ ಪ್ರಿಪೇರ್ ಆಗಿದ್ದೆ. ಸೊ ಅದು ಎಸ್ಸೆ ಪ್ರಿಪರೇಷನ್ ಆಗಿರ್ಬೋದು, ವ್ಯಾಲ್ಯೂ ಅಡಿಷನ್ ಆಗಿರ್ಬೋದು, ಯಾವುದಾದ್ರೂ ಕಮಿಟಿ ಅಥವಾ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಆಗಿರ್ಬೋದು, ಇದೆಲ್ಲ ಮುಂಚೆನೇ ಇಟ್ಕೊಂಡಿದ್ದೆ. ಸೊ ಇದನ್ನು ಸುಮಾರು ಸರಿ 25ರಿಂದ 30 ಸರಿ ಅದನ್ನ ರಿವಿಷನ್ ಮಾಡ್ತಾ ಮಾಡ್ತಾ ಅದ್ರ ಮೇಲೆ ನನಗೆ ಹೋಲ್ಡ್ ಸಿಕ್ಕಿತ್ತು. ಸೊ ಅದಾದಮೇಲೆ ನಾನು ಒಂದು ಏನು ಮಾಡಿದೆ ಅಂದರೆ, maybe it worked, maybe for others ಆಗುತ್ತೋ ಗೊತ್ತಿಲ್ಲ, ಬಟ್ ನನಗೇನು ವರ್ಕ್ ಆಗಿದೆ ಅಂದರೆ, ನನ್ನ ಮೇನ್ಸ್ ಸೆಂಟ್ರ್ ಎಲ್ಲಿತ್ತು ಅಲ್ಲೇ ಒಂದು ಹೋಟೆಲಲ್ಲಿ ಇದ್ದೆ. ಯಾಕಂದರೆ ಟ್ರಾವೆಲಿಂಗ್ ಟೈಮು ಅಥವಾ ಊಟದ ಇದೆಲ್ಲ ಟೈಮು ಮ್ಯಾನೇಜ್ ಮಾಡೋದಕ್ಕೆ ಅಲ್ಲೇ ಒಂದು ಹೋಟೆಲ್ ಮಾಡ್ಕೊಂಡಿದ್ದೆ. ಸೊ ಆ full 5-6 days I was in that particular hotel. So next to the exam center only. Maybe it has worked in terms of revision and time management for me.
Okay sir, ಈಗ ಕನ್ನಡ ಮೀಡಿಯಮಲ್ಲಿ ಓದಿರ್ತಾರೆ ಸರ್, ಅವರು UPSC ಕಷ್ಟ ಅಂತಾರೆ. ಕೆಲವರು ಇಂಗ್ಲೀಷ್ ಮೀಡಿಯಮ್ ಓದಿದ್ದೇನೆ, ಅವರಷ್ಟೇ UPSC ಆಗ್ತಾರಂತ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಯಾವುದೇ ವಸ್ತು, ಯಾವುದೇ ಎಕ್ಸಾಮು, ಯಾವುದೇ ಗುರಿ ಕಷ್ಟ ಅಲ್ಲ. ಮನಸ್ಸಿರಬೇಕು, ಮನಸ್ಸಲ್ಲಿ ಇದ್ದರೆ ಮಾರ್ಗ ಸಿಗುತ್ತೆ ಅಲ್ಲಿ. ಸೊ ಫಸ್ಟು ಆ ಭಯನ ತೆಗ್ದಾಕಬೇಕು ದಟ್ ತುಂಬ ಡಿಫಿಕಲ್ಟ್ ಎಕ್ಸಾಮು. ಡಿಫಿಕಲ್ಟ್ ಯಾಕಂತಾರೆ ಅಂದರೆ, 27 ಲಕ್ಷ ಜನ ಹಾಕೋದಲ್ಲಿ 10 ಲಕ್ಷ ಜನ ಎಕ್ಸಾಮ್ ಬರೆಯೋರಲ್ಲಿ 1,000 ಏನೋ ಹಾಕ್ತಾರೆ. ಬಟ್ ಎಷ್ಟು ಜನ ಸೀರಿಯಸ್ ಆಗಿರ್ತಾರೆ? ಎಲ್ಲರೂ ಸೀರಿಯಸ್ ಆಗಿರಲ್ಲ. ಸೊ ಕಾಂಪಿಟೇಷನ್ ಇರೋದೇ ನಮಗೆ ಮೇ ಬಿ ಏನೋ 1 ಲ್ಯಾಕ್ ಜನ, 1 ಲ್ಯಾಕ್ ಸ್ಟೂಡೆಂಟ್ಸ್ ಇರ್ಬೋದು. ಸೊ ನಿಮ್ದು ಏನಿರಬೇಕು ಅಂದರೆ, ನಿಮಗೆ ಡಿಟರ್ಮಿನೇಷನು, ಡೆಡಿಕೇಶನ್ ಇದ್ದು ಒಂದು ಡಿಸಿಪ್ಲಿನಲ್ಲಿ ಓದ್ತಿದ್ದೀರಾ ಅಂದರೆ ನೀವು ಆ 1 ಲಕ್ಷ ಜನದಲ್ಲಿ ಇರ್ತೀರಾ. ಆ 1 ಲಕ್ಷ ಜನದಲ್ಲಿ ಇದ್ದೀರಾ ಅಂದರೆ ಡೆಫಿನೆಟಾಗಿ you are in the competition. ಇನ್ನು ಎಲ್ಲರೂ ಕಾಂಪಿಟೇಷನ್ ಕನ್ಸಿಡರ್ ಆಗಲ್ಲ. ಯಾಕಂದರೆ ಎಷ್ಟೊಂದು ಜನ 2 ತಿಂಗಳು ಓದ್ತಾರೆ, 3 ತಿಂಗಳು ಓದ್ತಾರೆ, ಆಮೇಲೆ ಬಿಟ್ಬಿಡ್ತಾರೆ. ಅಥವಾ ಸ್ಟಾರ್ಟ್ ಮಾಡೋದೇನೋ ಮಾಡಿಬಿಟ್ಟಿರ್ತಾರೆ, ಕರೆಕ್ಟಾಗಿ ಓದ್ತಿರಲ್ಲ. ಏನು ಅವಶ್ಯಕತೆ ಇದೆ ಅದನ್ನ ಮಾಡಿಲ್ಲ ಅಂದರೆ ಎಕ್ಸಾಮ್ ತುಂಬ ಕಷ್ಟ ಆಗ್ಬಿಡುತ್ತೆ ಕ್ಲಿಯರ್ ಮಾಡೋದಕ್ಕೆ.
ರೂರಲ್ ಸ್ಟೂಡೆಂಟಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಕೆಲವರು ಕೋಚಿಂಗ್ ಬರೋಕ್ಕಾಗಲ್ಲ, ಮನೆಯಲ್ಲೇ ಕುಂತು ಸ್ಟಡಿ ಮಾಡ್ತಾರೆ, ಅವ್ರಿಗೆ ಏನು ಹೆಂಗೆ ಯಾವ ರೀತಿ ಮಟೀರಿಯಲ್ ತೊಗೋಬೋದು, ಅವ್ರ ಸ್ಟಡಿ ಯಾವ ರೀತಿ ಇರಬೇಕು ಅಂತ ಸರ್?
ಒಂದು ಏನ ನಾವು ಅರ್ಥ ಮಾಡ್ಕೋಬೇಕು ಅಂದರೆ, UPSC exam ಅಂದ್ಬಿಟ್ಟು ಎಲ್ಲ ಜನಕ್ಕೆ ಎಲ್ಲ ಕಡೆ, ಎಲ್ಲ ಸ್ಟೇಟ್ಸ್ ಆಗಿರ್ಬೋದು, ಅರ್ಬನ್ ಆಗಿರ್ಬೋದು, ರೂರಲ್ ಆಗಿರ್ಬೋದು, ಎಲ್ಲ ಕಡೆಯಿಂದ ಈಕ್ವಲ್ ಆಗಿ ಅವರು ಟ್ರೀಟ್ ಮಾಡ್ತಾರೆ. ಸೊ ಯಾವುದೋ ಒಂದು ದಪ್ಪ ಪುಸ್ತಕ ಆಗಿರ್ಬೋದು, ಯಾವುದೋ ಒಂದು ಮೂರ್ನಾಲ್ಕು ಪುಸ್ತಕ ಒಂದು ಸಬ್ಜೆಕ್ಟ್ ಆಗಿರ್ಬೋದು, ಇದೆಲ್ಲ ಅವಶ್ಯಕತೆ ಇಲ್ಲ. UPSC ಅದನ್ನೆಲ್ಲ ಕನ್ಸಿಡರ್ ಮಾಡಿ ಬೇಸಿಕ್ NCERT ತೆಗ್ದಿದೆ. NCERTನ ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡ್ಮೇಲೆ ಒಂದು ಅಥವಾ ಎರಡು ರೆಫರೆನ್ಸ್ ಬುಕ್ನ ತೊಗೊಂಡು ಸಬ್ಜೆಕ್ಟ್ನ ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ನಮಗೆ ಸಬ್ಜೆಕ್ಟೇ ಕರೆಕ್ಟಾಗಿ ಗೊತ್ತಿಲ್ಲ ಅಂದರೆ ಆನ್ಸರ್ ಮಾಡೋಕ್ಕಾಗಲ್ಲ. ಸೊ ಮೆಂಟರ್ ಆಗಿರ್ಬೋದು, ಗೈಡೆನ್ಸ್ ಆಗಿರ್ಬೋದು, ಆನ್ಲೈನಲ್ಲಿದೆ, ಫ್ರೀ ಆಗಿದೆ, ಅಥವಾ ಒಂದಷ್ಟು ಟೀಚರ್ಸ್ ಸಿಗ್ತಾರೆ, ಟೀಚರ್ಸ್ನ ಹುಡುಕ್ಬೇಕು. ನಾನೇ ಆವಾಗಿಂದ ಸ್ಟಾರ್ಟಿಂಗಲ್ಲೂ ಅದೇ ಹೇಳಿದೆ ಅಂದರೆ, ಒಂದು ಗುರು ತುಂಬ ಅವಶ್ಯಕತೆ ಇದೆ. ಈ ಎಕ್ಸಾಮ್ಗೆ ಒಂದು ಗುರು ಇತ್ತು ಅಂದರೆ ಸುಲಭವಾಗಿ ನಾವು ಮುಂದ್ಗಡೆ ಹೋಗ್ತೀವಿ. ಆ್ಯಂಡ್ ಇವನ್ ಇನ್ ನನ್ನ ಪ್ರಿಪ್ರೇಷನಲ್ಲೂ ಬೇಜಾನ್ ಜನ ಗುರುಗಳಿದ್ದಾರೆ. ಅವರಿಂದನೇ ಇವತ್ತು ನನಗೇನೋ ಇದೆ ಹೇಳೋದಕ್ಕೆ ಏನಂತಾರೆ ಸಂಕೋಚ ಇಲ್ಲ, ದಟ್ ಅವರಿಂದನೇ ನಾನು ಇಲ್ಲಿವರೆಗೂ ಇವತ್ತು ಕುತ್ಕೊಂಡಿರೋದು.
ಓಕೆ, ನೀವೇ ಆವಾಗಲೇ ಹೇಳಿದ್ರಿ ಸರ್ ಫೇಲ್ಯೂರ್ ಆದೆ ಸ್ಟಾರ್ಟಿಂಗ್ ಅಂತ. ಏನು ಫೇಲ್ಯೂರ್ ಆಗಿತ್ತಂತ ಸರ್ ಪ್ರಿಪ್ರೇಷನಲ್ಲಿ?
ಸೊ ನನ್ನ ಫಸ್ಟ್ ಅಟೆಂಪ್ಟಲ್ಲಿ ನಾನು ಪ್ರಿಲಿಮ್ಸ್ನ ಮೇಜರ್ ಫೋಕಸ್ ಮಾಡ್ಕೊಂಡು ಹೋದೆ. ಸೊ ಅದು ಮಾಡ್ತಾ ಮಾಡ್ತಾ ಯಾವಾಗ ನನಗೆ ಮೇನ್ಸ್ ಗೊತ್ತಾಯಿತು ಅಂತ ಅಲ್ಲಿ ಸ್ವಲ್ಪ ಎರಡೂ ಒಟ್ಟಿಗೆ ಮಾಡೋಣ ಅಂತ ಹೋಗೋ ಟೈಮಲ್ಲಿ ಪ್ರಿಲಿಮ್ಸ್ ಟೈಮಲ್ಲಿ ಮತ್ತೆ ಮೇನ್ಸ್ ಸ್ಟಾರ್ಟ್ ಮಾಡಿದೆ. ಅಲ್ಲೊಂದು ಸ್ವಲ್ಪ ತಪ್ಪಾಯಿತು. But in my second attempt I got a very good score in prelims, where I scored 110 and the cut off was somewhere around 90, 91. So second, that was a confidence booster. ಅದಾದಮೇಲೆ ಮೇನ್ಸ್ ಒಂದು 25 ಮಾರ್ಕ್ಸಿಂದ ಹಿಂದೆಗಡೆ ಉಳ್ಕೊಂಬಿಟ್ಟಿದ್ದೆ. ಥರ್ಡ್ ಅಟೆಂಪ್ಟಲ್ಲಿ ಏನಾಯಿತು ಅಂದರೆ, GS marks ನನಗೆ 0.8 ಮಾರ್ಕ್ಸಲ್ಲಿ ಮಿಸ್ ಆಗೋಯ್ತು. ಫೋರ್ತ್ ಅಟೆಂಪ್ಟಲ್ಲಿ CSAT ಮೇಜರಾಗಿ 0.4 ಮಾರ್ಕ್ಸಿಂದ ಉಳ್ಕೋತು. ಈ ಒಂದು GS ಅಲ್ಲಿ ನನಗೆ 128 ಮಾರ್ಕ್ಸ್ ಬಂದಿತ್ತು, ಅಲ್ಲಿ ಒಂದು ಸ್ವಲ್ಪ ಉಳ್ಕೊಂತು. ಸೊ ಫಿಫ್ತ್ ಅಟೆಂಪ್ಟಲ್ಲಿ ದೇವ್ರ ದಯೆಯಿಂದ, ಗುರುಗಳ ಆಶೀರ್ವಾದದಿಂದ ಡೆಫಿನೆಟಾಗಿ ಕ್ಲಿಯರ್ ಆಗಿದೆ. ನನ್ನ ಫಸ್ಟು ಅಟೆಂಪ್ಟಲ್ಲಿ ಫೇಲ್ ಆದಾಗ, ಯೂಶಲಿ ನಾವು ಚಿಕ್ಕ ಮಕ್ಕಳಿಂದ ಏನೋ ಒಂದು will be moving ahead, but that particular failure ಲೈಫಲ್ಲಿ ಫಸ್ಟ್ ಟೈಮು ಫೇಲಿಯರ್ ಆಗಿದೆ. ಇಟ್ ಏನೋ ಈ ಪೂರ್ತಿ ಪ್ರಪಂಚ ಮುಳುಗೋಗಿರೋ ಥರ ಫೀಲಿಂಗ್ ಇತ್ತು. ಅದು ಹೆಂಗೋ ಕಷ್ಟಪಟ್ಟು ಏನೋ ಸೆಕೆಂಡ್ ಅಟೆಂಪ್ಟಲ್ಲಿ ಮೇನ್ಸ್ ಆಯಿತು, ಥರ್ಡ್ ಮೇನ್ಸ್ ಆಯಿತು. ಏನಾಗ್ತಿತ್ತು ಅಂದರೆ, ಎಲ್ಲರೂ ನಮ್ಮ ಸುತ್ತಮುತ್ತ ಎಲ್ಲರೂ ಕೆಲಸ ಹುಡುಕ್ತಿದ್ದಾರೆ, ಮದುವೆ ಆಗ್ತಿದ್ದಾರೆ, ಅಬ್ರಾಡ್ಗೆ ಹೋಗ್ತಿದ್ದಾರೆ, ನಾವಿಲ್ಲಿ ದಿನ ಬಂದು ಹತ್ತತ್ತು ಅವರ್ ಓದ್ತಿದ್ದೀವಿ. ಸೊ ಅದು ತುಂಬ ಸ್ವಲ್ಪ ಪಿಯರ್ ಪ್ರೆಷರ್ ಆಗುತ್ತೆ. ಅದೇ ಟೈಮಲ್ಲಿ ಸ್ವಲ್ಪ ಏನೋ ಕ್ರೈಸಿಸ್ ಆಗಿತ್ತು, ಫೈನಾನ್ಷಿಯಲ್ ಕ್ರೈಸಿಸ್ ಆಗಿತ್ತು. ಸೊ ಸ್ವಲ್ಪ ನನ್ನ ಆರ್ಥಿಕ ರೂಪದಲ್ಲಿ ಸಪೋರ್ಟ್ ಮಾಡೋಕ್ಕೆ ತುಂಬ ಕಷ್ಟ ಆಗಿತ್ತು. So from the fourth attempt ನನ್ನ ಹತ್ರ ಆಪ್ಷನ್ ಇರಲಿಲ್ಲ, ಬಟ್ ಕೆಲಸ ಮಾಡಬೇಕಾಗಿತ್ತು. ಸೊ ಕೆಲಸ ಮಾಡ್ಕೊಂಡು I started preparing for this exam. And again ಗುರುಗಳ ಆಶೀರ್ವಾದದಿಂದ ಆ ಒಂದು ಪರ್ಟಿಕ್ಯುಲರ್ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಕೊಟ್ಟು ಅದೊಂದು ಕಾನ್ಫಿಡೆನ್ಸ್ ಕೊಡ್ತು. So that was one particular thing maybe which has worked really well for this time.
ನಿಮ್ಮ ಇಂಟರ್ವ್ಯೂ ತಯಾರಿ ಯಾವ ರೀತಿ ಇತ್ತು ಮತ್ತು ಇಂಟರ್ವ್ಯೂದಲ್ಲಿ ಏನೆಲ್ಲ ಕೇಳಿದ್ರು, ಹೆಂಗೆ ಎದುರಿಸಿದ್ರಿ ಇಂಟರ್ವ್ಯೂ ಅಂತ ಸರ್?
ಸ್ಟಾರ್ಟಿಂಗಲ್ಲಿ ನಮ್ಗೆ ಏನು ಅನ್ಸುತ್ತೆ, ಯೂಟ್ಯೂಬ್ ಒಂದಷ್ಟು ವೀಡಿಯೋಸ್ ನೋಡಿ ಅಥವಾ ಇದಂತ ಯೂಟ್ಯೂಬಲ್ಲಿ ತುಂಬ ಗ್ರಿಲ್ ಮಾಡ್ತಾರೆ, ಏನೇನೋ ಕ್ವೆಶನ್ಸ್ ಕೇಳ್ತಾರೆ.
ಹಂಗಿರಲ್ಲ, ಯೂಶಲಿ ಹಂಗಿರಲ್ಲ. ಯೂಶಲಿ ಅವರು ನಮ್ಮನ್ನ ಅಲ್ಲಿ ಸೆಲೆಕ್ಟ್ ಮಾಡೋಕ್ಕೆ ಅಂತಲೇ ಕುತ್ಕೊಂಡಿರೋದಲ್ಲಿ. So they will ask about ನಮ್ಮ ಬಗ್ಗೆ ಕೇಳ್ತಾರೆ. ಸೊ ನನಗಂತೂ I am NCC cadet. So ನನ್ನ NCC ಬಗ್ಗೆ ತುಂಬ ಡಿಸ್ಕಷನ್ ಆಯಿತು. ಅದು ಬಿಟ್ಟು ಬೆಂಗಳೂರು ವಾಟರ್ ಕ್ರೈಸಿಸ್, ಇವಾಗ ತುಂಬ ನೀರಿನ ಪ್ರಾಬ್ಲಮ್ ಇದೆ, ನೀರಿನ ಪ್ರಾಬ್ಲಮ್ಗೆ ಮುನ್ಸಿಪಲ್ ಕಮಿಷನರ್ ಆಗಿ ನೀವೇನು ಮಾಡ್ತೀರಾ ಅಂತ ಕೇಳಿದ್ರು, ಏನೇನು ಸೊಲ್ಯೂಷನ್ ಕೊಡ್ಬೋದು ಅಂತ ಹೇಳಿದ್ರು. ಅದು ಬಿಟ್ಟು ರಾಮೇಶ್ವರಂ ಕ್ಯಾಫೆಲಿ ಏನು ಬಾಂಬ್ ಬ್ಲಾಸ್ಟ್ ಆಗಿತ್ತು ಅದೇ ಟೈಮಲ್ಲಿ ಆಗಿತ್ತು, ಇಂಟರ್ವ್ಯೂ ಟೈಮಲ್ಲಿ. ಸೊ ಅದ್ರ ಬಗ್ಗೆ ಒಂದು ಸ್ವಲ್ಪ ಕೇಳಿದ್ರು. ಅದು ಬಿಟ್ಟು ನಾನು ಏನು ಕಾಲೇಜಲ್ಲಿ ಮಾಡಿದೆ, ನಾನು ಒಂದು ಗೇಟ್ವೇ ಮ್ಯಾಗ್ಝಿನ್ ಅಂತ ಸ್ಟೂಡೆಂಟ್ ಎಡಿಟರ್ ಆಗಿದ್ದೆ. ಸೊ ಒಬ್ಬ ಎಡಿಟರ್ಗೆ ಏನೇನು ಪ್ರಾಬ್ಲಮ್ಸ್ ಬರುತ್ತೆ ಅಂತ ಅವರು ಸ್ವಲ್ಪ ಕೇಳಿದರು, ಸ್ಕೂಲಿಂಗ್ ಬಗ್ಗೆ ಕೇಳಿದರು. So it was about me, ನನ್ನ ಬಗ್ಗೆ ಇತ್ತು ಅದು ಎಕ್ಸಾಮು, ರಾದರ್ ದ್ಯಾನ್ ಏನೋ ಒಂದು ರ್ಯಾಂಡಮಾಗಿ ಕೇಳೋ ಬದಲು. The interview was a very smooth process and I got a pretty decent marks only.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.